ನಮಸ್ಕಾರ. ಇಂದಿನ ನಮ್ಮ ಚರ್ಚೆ ಆ, ನೀಟ್ ಪರೀಕ್ಷೆ ಇದೆಯಲ್ಲ, ಅದಕ್ಕೆ ಅಂತ ಒಂದು ವರ್ಷ ಪೂರ್ತಿ ಡ್ರಾಪ್ ತಗೊಳ್ಳೋ ವಿದ್ಯಾರ್ಥಿಗಳ ಬಗ್ಗೆ, ಅವರ ಸವಾಲುಗಳೇನು.
ಹ್ಮ್ ಹ್ಮ್ ಹ್ಮ್.
ನಾವು ನೀಟ್ ಡ್ರಾಪ್ ವರ್ಷದ ಸವಾಲುಗಳು ಮತ್ತು ಪರಿಹಾರಗಳು ಅನ್ನೋ ಒಂದು ಲೇಖನವನ್ನು ಆಧಾರವಾಗಿಟ್ಕೊಂಡಿದ್ದೀವಿ. ಸೊ ಈ ಡ್ರಾಪ್ ವರ್ಷದ ಕಥೆ ಏನು, ಇದರೊಳಗೆ ಏನಿದೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ, ಸರಿನಾ?
ಹ್ಮ್ ಖಂಡಿತ. ಈ ಲೇಖನದಲ್ಲಿ ಹೇಳಿರೋ ಹಾಗೆ ಇದು ಬರೀ ಪರೀಕ್ಷೆ ತಯಾರಿ ಮಾತ್ರ ಅಲ್ಲ, ಇದರ ಹಿಂದೆ ಅದೆಷ್ಟೋ ಮಾನಸಿಕ ಆಮೇಲೆ ಭಾವನಾತ್ಮಕ ಒತ್ತಡಗಳು ಇರ್ತವೆ ಅಲ್ವಾ?
ಹೌದು.
ಅದು ಅದು ಬಹಳ ಮುಖ್ಯವಾದ ವಿಚಾರ.
ಹೌದು, ಲೇಖನದಲ್ಲೂ ಅದನ್ನೇ ಮೊದಲು ಹೇಳೋದು. ಅತಿ ದೊಡ್ಡ ಸವಾಲು ಅಂದ್ರೆ ಆ ಮಾನಸಿಕ ಒತ್ತಡ ಮತ್ತೆ ಆತಂಕ. ಅಯ್ಯೋ, ಮತ್ತೆ ಫೇಲ್ ಆದ್ರೆ ಹೇಗೆ, ಮನೆಯವ್ರು ಏನ್ ಹೇಳ್ತಾರೋ, ಸಮಾಜ, ಆಮೇಲೆ ಫ್ರೆಂಡ್ಸ್ ಎಲ್ಲ ಕಾಲೇಜಲ್ಲಿರ್ತಾರೆ, ಅವ್ರನ್ನ ನೋಡಿ ಹೋಲಿಕೆ ಮಾಡ್ಕೊಳ್ಳೋದು, ಇದೆಲ್ಲ ಸೇರಿ ಒಂಥರ ಹೇಳಕ್ಕಾಗ್ದ ಸ್ಥಿತಿ.
ಹ್ಮ್. ಹ್ಮ್ ನಿಜ ನಿಜ. ಇದು ತುಂಬಾ ಸಹಜ ಕೂಡ. ಆದ್ರೆ ಲೇಖನದಲ್ಲಿ ಒಂದು ಒಳ್ಳೆ ಪಾಯಿಂಟ್ ಹೇಳಿದಾರೆ ಗೊತ್ತಾ?
ಹ್ಮ್.
ಈ ಆತಂಕ ಕಡಿಮೆ ಮಾಡ್ಲಿಕ್ಕೆ ರಿಸಲ್ಟ್ ಬಗ್ಗೆನೇ ಯೋಚನೆ ಮಾಡೋ ಬದಲು ಆ ಪ್ರತಿದಿನದ ಸುಧಾರಣೆ ಇದೆಯಲ್ಲ, ಅದ್ರ ಮೇಲೆ ಗಮನ ಇಡೋದು.
ಹ್ಮ್ ಹ್ಮ್ ಹೌದು, ಅಂದ್ರೆ ನಿನ್ನೆಗಿಂತ ಇವತ್ತು ಎಷ್ಟು ಚೆನ್ನಾಗಿ ಓದಿದೆ ಅಂತ.
ಅದೇ ಸಣ್ಣ ಸಣ್ಣ ಇಂಪ್ರೂವ್ಮೆಂಟ್ಸ್, ಅದೇ ಆತ್ಮವಿಶ್ವಾಸ ಕೊಡುತ್ತೆ ಅಂತ. ಬಹುಶಃ ಸ್ವಲ್ಪ ಧ್ಯಾನ, ಡೈರಿ ಬರೆಯೋದು, ಇದೆಲ್ಲ ಹೆಲ್ಪ್ ಆಗ್ಬೋದು.
ಹ್ಮ್ ಸರಿ. ಇದರ ಜೊತೆಗೆ ಇನ್ನೊಂದು ಸಮಸ್ಯೆ ಅಂದ್ರೆ ಆತ್ಮವಿಶ್ವಾಸ ಕಡಿಮೆ ಆಗೋದು ಅಲ್ವಾ? ಸತತವಾಗಿ ಮಾರ್ಕ್ಸ್ ಕಡಿಮೆ ಬರ್ತಿದ್ರೆ ಅಥವಾ ಸೆಲೆಕ್ಟ್ ಆಗದೇ ಇದ್ರೆ ಒಂದು ಹಂತದಲ್ಲಿ ಛೆ, ನಾನಿದಕ್ಕೆ ಲಾಯ್ಕಿ ಇಲ್ವೇನೋ ಅಂತ ಅನ್ಸ್ಬಿಡುತ್ತೆ.
ಖಂಡಿತವಾಗಿಯೂ ಆ ಅನುಮಾನ ಬರೋದು ಸಹಜ. ಆದ್ರೆ ಲೇಖನದಲ್ಲಿ ಒಂದು ಆಸಕ್ತಿಕರ ವಿಷಯ ಹೇಳಿದಾರೆ. ಎಷ್ಟೋ ನೀಟ್ ಟಾಪರ್ಸ್ ಕೂಡ ಒಂದಲ್ಲ ಒಂದ್ಸಾರಿ ಡ್ರಾಪ್ ಮಾಡಿದವರೇ ಇರ್ತಾರಂತೆ.
ಓ ಹೌದಾ?
ಹೌದು. ಹಾಗಾಗಿ ಇದನ್ನೊಂದು ಹಿನ್ನಡೆ ಅಂತ ಅನ್ಕೊಳ್ಳೋ ಬದಲು ಇದೊಂದು ಕಮ್ಬ್ಯಾಕ್ ಮಾರೋಕ್ ಸಿಕ್ಕಿರೋ ಅವಕಾಶ ಅಂತ ಯಾಕೆ ಅನ್ಕೋಬಾರ್ದು?
ಹೌದು, ಅದೊಂದು ಪಾಸಿಟಿವ್ ರೀತಿ ನೋಡೋದು ಮುಖ್ಯ ಅನ್ಸುತ್ತೆ. ಸರಿ, ಇನ್ನೊಂದು ದೊಡ್ಡ ಚಾಲೆಂಜ್ ಅಂದ್ರೆ ಮೋಟಿವೇಶನ್. ಅದೇ ಸಿಲೆಬಸ್ ಮತ್ತೆ ಮತ್ತೆ ಓದೋದು ಸ್ವಲ್ಪ ಬೋರ್ ಆಗುತ್ತೆ ಅಲ್ವಾ?
ಹ್ಮ್
ಆಮೇಲೆ ಫ್ರೆಂಡ್ಸ್ ಎಲ್ಲ ಕಾಲೇಜ್ ಲೈಫಲ್ಲಿ ಬ್ಯುಸಿ ಇರ್ತಾರೆ. ಇಲ್ಲಿ ಒಬ್ಬಂಟಿಯಾಗಿ ಓದುವಾಗ ಒಂಥರ ಲೋನ್ಲಿನೆಸ್ ಕಾಡುತ್ತೆ.
ಹೌದು, ಅದು ನಿಜಕ್ಕೂ ಕಷ್ಟ. ಅದಕ್ಕೆ ಲೇಖನದಲ್ಲೂ ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ಆಮ್, ಇಡೀ ದಿನವನ್ನ ಸಣ್ಣ ಸಣ್ಣ ಗೋಲ್ಸ್ ಆಗಿ ಡಿವೈಡ್ ಮಾಡ್ಕೊಳ್ಳೋದು, ಆಮೇಲೆ ಬೇರೆಯವರ ಯಶಸ್ಸಿನ ಕಥೆಗಳನ್ನ ಓದೋದು, ಕೇಳೋದು. ಈಗಂತೂ ಆನ್ಲೈನ್ ಸ್ಟಡಿ ಗ್ರೂಪ್ಸ್ ಇರುತ್ತೆ.
ಹ್ಮ್ ಸರಿ, ಆ ಕನೆಕ್ಷನ್ ಇಟ್ಕೊಳ್ಳೋದು.
ಹೌದು, ಆ ಸಂಪರ್ಕದಲ್ಲಿದ್ರೆ ಸ್ವಲ್ಪ ಒಂಟಿತನ ಕಡಿಮೆ ಆಗುತ್ತೆ. ಮುಖ್ಯವಾಗಿ ಆ ಮೂಲ ಗುರಿ ಏನಿದೆ, ಯಾಕೆ ಡಾಕ್ಟರ್ ಆಗ್ಬೇಕು ಅಂತ ಅದನ್ನ ಪದೇ ಪದೇ ನೆನ್ಪಿಸ್ಕೋಬೇಕು.
ಈಗ ಪೋಷಕರ ವಿಷಯಕ್ಕೆ ಬಂದ್ರೆ ಕೆಲವೊಮ್ಮೆ ಅವರಿಂದನೂ ಒತ್ತಡ ಇರುತ್ತೆ ಅಥವಾ ಅವರ ನಿರೀಕ್ಷೆಗಳು, ಅದು ಒಂಥರ ಬರ್ಡನ್ ಆಗ್ಬೋದು.
ಹ್ಮ್
ಇದರ ಜೊತೆ ಓದೋ ಧಾವಂತದಲ್ಲಿ ಆರೋಗ್ಯವನ್ನೇ ಮರ್ತು ಬಿಡೋದು, ರಾತ್ರಿ ಪೂರ್ತಿ ಓದೋದು, ಸರಿಯಾಗಿ ನಿದ್ದೆ ಇಲ್ಲ, ಆಮೇಲೆ ಬೇಕಾಬಿಟ್ಟಿ ತಿನ್ನೋದು.
ಖಂಡಿತ. ಇದು ಇದು ತುಂಬಾ ಕ್ರಿಟಿಕಲ್ ಪಾಯಿಂಟ್. ಲೇಖನ ಕೂಡ ಇದನ್ನೇ ಹೈಲೈಟ್ ಮಾಡುತ್ತೆ. ಮನೆಯವರ ಜೊತೆ ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಮಾತಾಡ್ಬೇಕು. ನಮ್ಮ ಸ್ಥಿತಿ ಏನು ಅಂತ ತಿಳಿಸ್ಬೇಕು. ಹಾಗೇನೆ ಆರೋಗ್ಯಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಡ್ಬೇಕು. ಅಂದ್ರೆ ಒಂದ್ ಏಳೆಂಟು ಗಂಟೆ ನಿದ್ದೆ, ಮಧ್ಯ ಬ್ರೇಕ್ಸ್, ಸ್ವಲ್ಪ ಫಿಸಿಕಲ್ ಆಕ್ಟಿವಿಟಿ, ಇದೆಲ್ಲ ಇದ್ರೆ ತಾನೇ ಓದಿದ್ದು ತಲೆಗ್ ಹೋಗೋದು. ನೆನಪು ಶಕ್ತಿ, ಏಕಾಗ್ರತೆ ಎಲ್ಲದಕ್ಕೂ ಅದು ಬೇಕು.
ಹೌದು.
ಹೌದು, ಆರೋಗ್ಯ ಚೆನ್ನಾಗಿದ್ರೆ ತಾನೇ ಬೇರೆ ಇಲ್ಲ. ಆಮೇಲೆ ಇನ್ನೊಂದು ವಿಷಯ ಲೇಖನದಲ್ಲಿ ಹೇಳಿರೋದು, ಕೋಚಿಂಗ್ ಸೆಂಟರ್ಗಳ ಮೇಲೆ ಅತಿಯಾಗಿ ಡಿಪೆಂಡ್ ಆಗೋದು.
ಹ್ಮ್ ಅದು ಕೂಡ ಒಂದು ಮುಖ್ಯ ಅಂಶ. ಕೋಚಿಂಗ್ ಅನ್ನೋದು ಒಂದು ಟೂಲ್ ಅಷ್ಟೇ ಅಲ್ವಾ? ಅದನ್ನ ಸ್ಮಾರ್ಟಾಗಿ ಬಳಸ್ಕೋಬೇಕು. ಪೂರ್ತಿಯಾಗಿ ಅದ್ರ ಮೇಲೆ ಅವಲಂಬಿತರಾಗಬಾರ್ದು. ಸ್ವಂತವಾಗಿ ಓದೋದು, ನಾವ್ ಎಲ್ಲಿ ತಪ್ಪು ಮಾಡ್ತೀವಿ ಅಂತ ಅನಾಲಿಸಿಸ್ ಮಾಡೋದು, ನಮಗೆ ಅಂತ ಒಂದು ಸ್ಟಡಿ ಪ್ಲಾನ್ ಮಾಡ್ಕೊಳ್ಳೋದು, ಇದೆಲ್ಲ ಕೋಚಿಂಗಿಂತ ಜಾಸ್ತಿ ಮುಖ್ಯ ಆಗಬಹುದು.
ಅಂದ್ರೆ ಕೋಚಿಂಗ್ ಒಂದು ಗೈಡೆನ್ಸ್ ಕೊಡುತ್ತೆ ಅಷ್ಟೇ.
ಅಷ್ಟೇ, ಹೌದು. ಅವರೇ ಎಲ್ಲ ಮಾಡ್ತಾರೆ ಅಂತ ಕೂರಕ್ಕಾಗಲ್ಲ. ನಮ್ಮ ಪ್ರಯತ್ನ ಇರ್ಲೇಬೇಕು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ, ಈ ಡ್ರಾಪ್ ವರ್ಷದ ಸವಾಲುಗಳನ್ನ ದಾಟಿ ಯಶಸ್ಸು ಗಳಿಸೋಕೆ ಲೇಖನ ಏನ್ ಹೇಳತ್ತೆ ಅಂದ್ರೆ, ಒಂದು, ಸ್ಮಾರ್ಟ್ ಪ್ಲಾನಿಂಗ್ ಬೇಕು. ಎರಡನೇದು, ನಮ್ಮ ವೀಕ್ನೆಸ್ ಏನು ಅಂತ ಕಂಡಿಡಿದು ಅದರ ಮೇಲೆ ಕೆಲಸ ಮಾಡಬೇಕು. ಮೂರು, ರೆಗ್ಯುಲರ್ ಆಗಿ ಮಾಕ್ ಟೆಸ್ಟ್ ತಗೊಳ್ಳೋದು. ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಾನಸಿಕ ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೋಬೇಕು.
ಕರೆಕ್ಟ್, ಪರ್ಫೆಕ್ಟ್ ಆಗಿ ಸಮರೈಸ್ ಮಾಡಿದ್ರಿ. ಲೇಖನದ ಕೊನೆಯಲ್ಲೂ ಇದೇ ಆಶಯ ಇದೆ. ಈ ಕಷ್ಟದ ದಾರಿಯಲ್ಲಿ ನಡೀತಾ ಇರೋರು ಒಬ್ರೇ ಅಲ್ಲ. ಹೀಗ ನಡ್ಕೊಂಡ್ ಬಂದ ಎಷ್ಟೋ ಜನ ಇವತ್ತು ಯಶಸ್ವಿ ಡಾಕ್ಟರ್ ಆಗಿದ್ದಾರೆ. ಸೊ ಇದು ದಾರಿಯ ಕೊನೆ ಅಲ್ಲ, ಇದೊಂದು ಇದೊಂದು ತಯಾರಿ ಸಮಯ.
ಹೌದು, ಒಂದು ರೀತಿಯಲ್ಲಿ ಈ ತಯಾರಿಯ ವರ್ಷದಲ್ಲಿ ಆ ಸೋಲಿನ ಭಯ ಇದೆಯಲ್ಲ, ಅದನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಆ ಕಲಿಯೋ ಪ್ರಕ್ರಿಯೆನೇ ಒಂದು ಸವಾಲಾಗಿ ತಗೊಂಡು ಅದನ್ನ ಹೇಗೆ ಎಂಜಾಯ್ ಮಾಡ್ಬೋದು ಅನ್ನೋದೇ ನಾವು ಮುಂದಕ್ಕೆ ಯೋಚನಿಸಬೇಕಾದ ವಿಷಯವೇನು.